ಇಪ್ಪತ್ತು ವರ್ಷ ನನ್ನ ಸಾಕಿ ಬೆಳೆಸಿದ ನನಗೆ ನನ್ನ ತಾಯಿ ತಂದೆ ಹೋಗುವ ತಿಂಗಳಿಗೆ ತಾಯಿ ಬಂದಿದ್ದೀರ ನನ್ನ ಮೊದಲನೇ ಮಗಳು ವಿನ್ಯ ಈ ಮಾಡ್ತಾ ಇದ್ದಾರೆ ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲ ಕೈ ಮುಗಿದು ಕೇಳ್ಕೊಟ್ಟಿ ನಾನು ನನ್ನನ್ನು ಈಗ ನಡೆಸಿ ನೋಡೋ ಬಗ್ಗೆ ಏಳು ಕರ್ಕೊಂಡೋಗಿ ಇದು ಆತ್ಮ ಇನ್ನೊಬ್ಬರು ಬರ್ತಿದ್ದಾರೆ ಅವ್ರಿಗೂ ಸುತ್ತಾ ಬರುತ್ತೆ ಅವ್ರನ್ನ ಹೇಳ್ತೀನಿ ನಿಮ್ಮನ್ನೆಲ್ಲ ಧರಿಸ್ತೀನಿ ಅವತ್ತು ನಿಮ್ಮ ಒಟ್ಟಿಗೆ ಮಾತಾಡ್ತೀನಿ ನನ್ನ ಮೊದಲನೆಯ ಪ್ರೀತಿಯ ಮಗಳು ಚಿತ್ರಾರ್ಥ ಒಂದು ಸಿನಿಮಾ ಮಾಡಿದ್ದಾರೆ ಅಂದರೆ ಸೀನಲ್ಲಿ ಖುಷಿ ಅನಿಸುತ್ತೆ ಆಲ್ ದ ಬೆಸ್ಟ್ ಅಮ್ಮ ನಮಗೆ ಸದಾ ಬೆನ್ನೆಲಬಾಗಿರೋ ಅಭಿಮಾನಿಗಳನ್ನ ಮಾಡಿದ್ದೇವೆ ಅಭಿಮಾನಿಗಳ ಆಶೀರ್ವಾದಗಳನ್ನು ನಂಬ ಅವರಿಲ್ಲಂದರೆ ನಾವಿಲ್ಲ ಹಾಗಾಗಿ ಎಲ್ಲ ಇತ್ತು ಪ್ರೀತಿಯಿಂದ ತಲೆ ಭಾಗ ಥ್ಯಾಂಕ್ ಯು ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಎಲ್ಲ ಮಾಧ್ಯಮದವರು ಅಮೆಕ್ಷನ್ ಅಪ್ಪನ ಪ್ರೀತಿಸುವ ಎಲ್ಲ ಪ್ರೀತಿ ಅಭಿಮಾನಿ ನನ್ನ ಜೊತೆ ಎಲ್ಲ ಪಾಲ್ಗೊಳ್ಳುವರೆ ಮತ್ತೊಬ್ಬ ಉತ್ತರ ಕರ್ನಾಟಕದ ಹುಲಿ ನನ್ನ ತಮ್ಮ ಅಂತ ಕೂಡ ಹೇಳಬಹುದು ಜನೇಶ್ ನಿಮಗೆ ತುಂಬ ಧನ್ಯವಾದಗಳು ಇದಕ್ಕೆ ಪಂವಾರ ಹಾಕುವಂಥ ಅನ್ನದಾದರು ಛತ್ಯಪ್ರಕಾಶ ಮತ್ತೆ

ಅವ್ರು ಮುನ್ಸು ಮಗುತನ ರಾತ್ರಿ ಎಲ್ಲ ಮುಚ್ಚೋರು ಬಡತಾ ಇದ್ರು ತಿರುಗಾ ಪೂಜೆ ನೋಡ್ಕೊಂಡು ಇಡ್ಲಿ ಇರೋ ಮತ್ತು ತಿರ್ಗಾ ಪ್ರೀತಿ ಮಾಡ್ತಾರೆ ಇವತ್ತು